Hello, namaste, welcome or welcome back to my YouTube channel. I am ashikajayadev. So ನಾವಿವತ್ತು ಬಂದಿರೋದು japan ನಲ್ಲಿರೋ Tottori. ಅಂದರೆ ಏನು ಈ ಏರಿಯಾ ಅಥವಾ ಈ ಒಂದು ಜಾಗದ ಸ್ಪೆಷಾಲಿಟಿ ಅಂದರೆ, ಇಲ್ಲಿ ಮರುಭೂಮಿ ಹಾಗೂ ಸ್ನೋಫಾಲ್ ಹಾಗೂ ಸಮುದ್ರ ಮೂರು ಕೂಡ ಒಟ್ಟಿಗೆ ಸಿಗುತ್ತೆ. ಸೊ ಬನ್ನಿ ಹೋಗೋಣ.
ನಾವು ಅರ್ಲಿ ಮಾರ್ನಿಂಗ್ ಬಸ್ನಲ್ಲಿ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡ್ತೀವಿ. ಇದು japan ಇನ ಗವರ್ನಮೆಂಟ್ ಬಸ್. ಈ ಗವರ್ನಮೆಂಟ್ ಬಸ್ಸಲ್ಲಿ ಎಷ್ಟೆಲ್ಲ ಫೆಸಿಲಿಟೀಸ್ ಇದೆ ಅಂತ ನೀವೇ ನೋಡಿ. ಸೊ ಈ ಬಸ್ಸಲ್ಲಿ ವಾಶ್ರೂಮ್ ಕೂಡ ಇದೆ. ಎಷ್ಟು ಕ್ಯೂಟ್ ಆಗಿದೆ ನೋಡಿ. ಇದು ಆಲ್ಮೋಸ್ಟ್ ಒಂದು ಸೀಟ್ ಹಿಡಿಯುವಷ್ಟು ಜಾಗದಲ್ಲಿದೆ ಅಷ್ಟೇ ಇದು. ಅದರಲ್ಲಿ ಸ್ಟೆಪ್ಸ್ ಇದೆ. ಕೆಳಗಡೆ ಇಳ್ಕೊಂಡು ಹೋದರೆ ಪುಟಾಣಿ ಡೋರ್. ಆ್ಯಂಡ್ ಒಳಗಡೆ ಹೋದ್ವಿ ಅಂತಂದರೆ ತುಂಬ ಉದ್ದ ಇರೋರು ಕುತ್ತಿಗೆನ ಬಗ್ಸಿ ನಿಂತ್ಕೊಬೇಕಾಗುತ್ತೆ. So but it is cute. ಇದರಲ್ಲಿ ಒಂದು ಮಿರರ್ ಇದೆ, ಜಾಕೆಟ್ ತಗ್ಲಾಕೋದಕ್ಕೆ ಅಂತ ಹೇಳಿ ಒಂದು ಹುಕ್ ಇದೆ. ಅಪಾರ್ಟ್ ಫ್ರಮ್ ವಾಶ್ರೂಮ್ ಇಲ್ಲಿ ಇನ್ನೇನೇನಿದೆ ಅಂತ ಅಂದರೆ, ನಮಗೆ ಚಾರ್ಜ್ ಮಾಡ್ಕೊಳ್ಳೋದಕ್ಕೆ ಚಾರ್ಜಿಂಗ್ ಸಾಕೆಟ್ ಇದೆ. ಆ ಚಾರ್ಜಿಂಗ್ ಸಾಕೆಟ್ ಅಂದರೆ ಪ್ರತಿ ಇಬ್ಬರಿಗೂ ಸಿಗುತ್ತೆ. ಆ್ಯಂಡ್ ಇಲ್ಲಿ ಒಂದು ಸೀಟ್ ಮತ್ತು ಇನ್ನೊಂದು ಸೀಟ್ ಮಧ್ಯ ತುಂಬ ಗ್ಯಾಪ್ ಇದೆ. ಆ್ಯಂಡ್ ಪ್ರೈವಸಿಗೋಸ್ಕರ ಯಾರಾದರೂ ಯುನೋ ಕರ್ಟನ್ನ ಎಳೆದು ಕೂತ್ಕೊಳ್ಬೋದು. ಆ್ಯಂಡ್ ನಾವು ಊಟ ಮಾಡ್ತಿದ್ದೀವಿ ಅಂತ ಅಂದರೆ ಅಥವಾ ಏನಾದರೂ ಸ್ನ್ಯಾಕ್ಸ್ ತಿಂತಿದ್ದೀವಿ ಅಂತ ಅಂದರೆ, ನಾವು ಕೈ ಇಟ್ಕೊಳ್ಳೋ ಹ್ಯಾಂಡಲ್ ಮೇಲೆ ಅಷ್ಟು ಪುಟಾಣಿ ಜಾಗದಲ್ಲಿ ಈ ಥರ ಒಂದು ಫೆಸಿಲಿಟಿ ಇದೆ. ನನಗೆ ತುಂಬ ಕ್ಯೂಟ್ ಅನ್ನಿಸ್ತು. ಸೊ ಇದೆ ಚಾರ್ಜಿಂಗ್ ಸಾಕೆಟ್. ನಮ್ಮ ಜರ್ನಿ ಸ್ಟಾರ್ಟ್ ಆಗಿ ಒನ್ ಅವರ್ ಆದಮೇಲೆ ಈ ಥರ ವ್ಯೂ ನಮಗೆ ಸಿಗ್ತಿತ್ತು. ತುಂಬ ಸ್ನೋಫಾಲ್ ಆಗ್ತಿತ್ತು and it was so good to have a beautiful view like this. ಈ ವ್ಯೂ ಅಲ್ಲಿ kannada ಸಾಂಗ್ಸ್ನ ಎಂಜಾಯ್ ಮಾಡಿಕೊಂಡು ನಾವು ನಮ್ಮ ಡೆಸ್ಟಿನೇಷನ್ನ ರೀಚ್ ಆಗ್ತೀವಿ. ಇದು Tottori ಸಿಟಿ. ನಾವು ಇಲ್ಲೇ ಇಳ್ಕೊಂಡಿದ್ದು. ಇದು japan ಇನ underrated tourist place. ಇಲ್ಲಿ ತುಂಬ ಜನ ಟೂರಿಸ್ಟ್ಗಳು ಯಾರೂ ಬರಲ್ಲ. ಇದು ಇಲ್ಲಿನ cost of living compare to Osaka and Tokyo ಕಮ್ಮಿ ಅಂತ ಅನ್ನಿಸ್ತು. ಸೊ Tottori ನಮ್ಮನ್ನು ಫುಲ್ ಆಫ್ snow ಇಂದ welcome ಮಾಡ್ತು. ನಾನಂತೂ ಫುಲ್ ಖುಷಿಯಾಗಿ ಎಷ್ಟು ಬೇಕೋ ಅಷ್ಟು ಹೋಗಿದ ತಕ್ಷಣ ಆಟ ಆಡ್ಕೊಂಡು ನಿಂತಿದ್ದೆ. I think ಇದು ಎಲ್ಲ ಸೌತ್ ಇಂಡಿಯನ್ ಜನರ ಒಂದು ಡ್ರೀಮ್ ಅಂತ ಅನಿಸುತ್ತೆ. ನಾವು ನಮ್ಮ ಬ್ಯಾಗ್ನೆಲ್ಲ ಹೋಟೆಲ್ನಲ್ಲಿಟ್ಟು ಅಲ್ಲಿಂದ ನಮ್ಮ ನೆಕ್ಸ್ಟ್ ಜರ್ನಿನ ಸ್ಟಾರ್ಟ್ ಮಾಡ್ತೀವಿ.
ನಿಖಿಲ್ ಒಂದು ಹಾಬಿನ ರೂಢಿಸ್ಕೊಂಡಿದ್ದಾರೆ. ಇಲ್ಲಿ japan ನಲ್ಲಿ ತುಂಬ stamps ಸಿಗುತ್ತೆ. ಅದು ಎಕ್ಸ್ಪೆಷಲಿ ತುಂಬ ಟೆಂಪಲ್ಸಲ್ಲಿ ಸಿಗುತ್ತೆ ಆ್ಯಂಡ್ ಈ ಟ್ರೈನ್ ಸ್ಟೇಷನ್ಗಳಲ್ಲಿ ಸಿಗುತ್ತೆ, ಮತ್ತು ತುಂಬ ಫೇಮಸ್ ಆಗಿರುವಂಥ ಡೆಸ್ಟಿನೇಷನ್ಗಳಲ್ಲಿ ಸ್ಟ್ಯಾಂಪ್ಗಳಿರುತ್ತೆ. ಸೊ ಆ ಸ್ಟ್ಯಾಂಪ್ಗಳನ್ನ ಕಲೆಕ್ಟ್ ಮಾಡುವಂಥದ್ದು. ಸೊ ಆ ಥರ ಜಾಗ ಈ ಟೆಂಪಲ್ ಅಲ್ಲಿ ಕೂಡ ಇದೆ. ಈ ಟೆಂಪಲಲ್ಲಿ it is one of the famous temple ಅಂತ. ಸೊ ಇಲ್ಲಿನ ಸ್ಟ್ಯಾಂಪ್ ಕಲೆಕ್ಟ್ ಮಾಡೋಕ್ಕೆ ಅಂಥೇಳಿ ನಾವು ಟೆಂಪಲ್ ಕಡೆ ಹೋಗ್ತೀವಿ. ಈ ದೇವಸ್ಥಾನನ ಕಟ್ಟಿರೋದು ಒಬ್ಬ ರಾಜನ್ಗೆ. ಆ ರಾಜನ ಹೆಸರು ತೊಕೊಗಾವ ಇಯೆಯಾಸು ಅಂತ. japan ಇನ ಮೂರು ಪ್ರಮುಖ ರಾಜರಲ್ಲಿ ಇವನು ಒಬ್ಬ. japan ನ ಕಂಪ್ಲೀಟಾಗಿ ಜೊತೆ ಮಾಡೋದಕ್ಕೆ ಸಹಾಯ ಮಾಡಿದಂತಹ ವ್ಯಕ್ತಿ. ಸೊ ಅವನ ಮೇಲಿರುವಂತಹ ಗೌರವಕ್ಕೆ ಈ ಒಂದು ದೇವಸ್ಥಾನನ ಕಟ್ಟಿ ಅಲ್ಲಿ ಪೂಜೆ ಮಾಡ್ತಾರೆ. ಇಲ್ಲೊಂದು ಚಿಕ್ಕ ಕುದುರೆ ಇತ್ತು, ಪೋನಿ ಅಂತ. ಸೊ ಇದು japan ನಲ್ಲಿ ನೋಡೋಕೆ ಸಿಕ್ಕಿದ್ದು ತುಂಬ ರೇರ್.
ಮಾಡಿ ಮತ್ತೆ ವಾಟ್ ಏನು ಸೌಂಡ್ ಅಷ್ಟೇ.
ಹಾರ್ಸ್ ಹೆಂಗ್ ಹೆಂಗ್ ಕೂಗೋದು?
ನಮಗೂ ಗೊತ್ತಿಲ್ಲ.
ಸೊ ಇಲ್ಲಿನ ದೇವರು ನಮಗೆ ವೆಲ್ಕಮ್ನ ಕೋರ್ತಿದ್ದಾರೆ. ಮೇಲಿರೋದೆಲ್ಲ ಬಿತ್ತು. So so nice. So ಏನು ಇಲ್ಲಿನ ದೇವರು ನಿಖಿಲ್?
ದೇವ್ರಿಗೆ ಅನ್ನೋಕ್ಕಿಂತ it's like a temple for one of the kings. Japan ದ ಒಬ್ಬರು ರಾಜರದು ಇದು.
ನೆನಪಿಗೆ ಮಾಡಿರೋದಾ?
ಹ್ಞೂ japan ನಲ್ಲಿ they had three great kings.
ಹ್ಞೂ ಹ್ಞೂ
ಅವ್ರನ್ನ ಶೋಗುನ್ಸ್ ಅಂತಾರೆ. ಒಬ್ಬ ಒದಾ ನೊಬುನಾಗ, ಇನ್ನೊಬ್ಬ ಹಿದೆಯೋಶಿ ತೊಯೋತೋಮಿ.
ಅವ್ರ ಹೆಸರುಗಳು.
ಹಾಂ, ಆಮೇಲೆ the other person is Tokugawa Ieyasu. So ಈ ಟೆಂಪಲ್ ಡೆಡಿಕೇಟ್ ಆಗಿರೋದು ತೊಕುಗಾವ ಇಯಾಸುಗೆ.
ಅಂದರೆ ಅವನ ಮೂರನೇ ಒಬ್ಬ ರಾಜ. This is very nice.
So ಇವ್ರು ಮೂರು ಜನ japan ನ ಒಂದು ಮಾಡೋಕ್ಕೆ they tried a lot. ಅದರಲ್ಲಿ only the second person Hideyoshi Toyotomi, only he succeeded.
Okay, ಅವನು ಒಸಾಕದಲ್ಲಿರೋನಾ?
ಹಾಂ, ಒಸಾಕದಲ್ಲಿದ್ದ.
ಓಕೆ, ಒಸಾಕ ಕ್ಯಾಸಲ್ ಕಟ್ಟಿರೋದು.
ಅವನೇ.
ಓಕೆ, ಅವನು ಸಕ್ಸೀಡ್ ಆದ, ಬಟ್ ಇವನು ಮಾತ್ರ ದೇವಸ್ಥಾನ ಕಟ್ಟಿಸ್ಕೊಂಡ.
ಹ್ಞೂ.
ಇಲ್ಲಿ ತುಂಬ ಜನ ಕಡಿಮೆ ಇದ್ದರು. ಅವಾಗವಾಗ ಒಬ್ಬರು ಇಬ್ಬರು ಬಂದು ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಹೋಗ್ತಿದ್ರು. ಆ್ಯಂಡ್ ನಾವು ನಮಗೆ ಬೇಕಾಗಿದ್ದಂಥ ಸ್ಟ್ಯಾಂಪ್ನ ತೊಗೊಂಡು ಇಲ್ಲಿಂದ ನೆಕ್ಸ್ಟ್ ಡೆಸ್ಟಿನೇಷನ್ ಅಂದರೆ ವೆರಿ ಇಂಟ್ರೆಸ್ಟಿಂಗ್ ಡೆಸ್ಟಿನೇಷನ್ ಕಡೆ ಹೊರಡ್ತಿದ್ದೀವಿ. ಸೊ ಈ ಥರ ಟಿಕೆಟ್ ವೆಂಡಿಂಗ್ ಮಷೀನಲ್ಲಿ ನಾವು ಟಿಕೆಟ್ನ ಕಲೆಕ್ಟ್ ಮಾಡಿಕೊಂಡು ಚೇರ್ ಲಿಫ್ಟ್ ಯೂಸ್ ಮಾಡಿಕೊಂಡು ಹೋಗ್ತಿದ್ದೀವಿ.
ಒನ್ ವೇ ಸಾಕಲ್ಲ?
How much for one way?
Three hundred.
Two ವೇಗೆ?
ಹಾಂ, ಫೋರ್ ಹಂಡ್ರೆಡ್.
ಟೂ ವೇಗೆ
ನಾವು ಒನ್ ವೇ ಸಾಕು.
ಓಕೆ.
はい。あ、ハンコは、あ、あそこに行ってみてください。うん、あの辺に。ビジターセンターの辺に。はい、お入りください。
ಈ ಥರ ಫುಲ್ ಮರಳಿದೆ. Let's go.
Almost ಮಧ್ಯಕ್ಕೆ ಬಂದು ವೀಡಿಯೋ ಮಾಡ್ತಿದ್ದೀನಿ. ಇಲ್ಲಿ ನೀವು ನೋಡ್ತಿರ್ಬೋದು snow ಎಲ್ಲ ಮೆಲ್ಟ್ ಆಗಿ ಒಂದು ಕಡೆ ನೀರು ಸ್ಟೋರ್ ಆಗಿದೆ. ಸೊ ಇಷ್ಟು ಕೂಡ ಮರುಭೂಮಿ ಅಂದರೆ desert ಫುಲ್ಲು ಮಣ್ಣಿಂದ ಇದೆ, ಅದ್ರ ಮೇಲೆ snow ಆಗಿದೆ. ಸೊ ತುಂಬ ಜನ ಓಡಾಡಿ ಅದು ಆಲ್ಮೋಸ್ಟ್ ಕಾಲಿಗೆಲ್ಲ ಮೆತ್ಕೊಳ್ತಿರುತ್ತೆ, because and ಅಲ್ವಾ ಅದಕ್ಕೆ. ಸ್ನೋಫಾಲ್, ಮರುಭೂಮಿ
ಆ್ಯಂಡ್ ಸಮುದ್ರ. ಸೌಂಡ್ ಕೇಳಿಸ್ತಿದ್ಯಾ?
ಈ ಥರ ಕಾಂಬಿನೇಷನ್ ಸಿಗೋದು ತುಂಬ ಅಂದರೆ ತುಂಬ ರೇರ್. ಇದು japan ನಲ್ಲಿ ಒಂದೇ ಇರೋದು, ಅಂದರೆ ಏಕೈಕ ಮರುಭೂಮಿ ಅಂತ ಹೇಳ್ಬೋದು. ಆ್ಯಂಡ್ ನಮಗಿಲ್ಲಿ ಕ್ಯಾಮಲ್ನ ನೋಡೋಕ್ಕೆ ಸಿಗುತ್ತೆ, ಬಟ್ ಇವಾಗ ವಿಂಟರ್ ಆಗಿರೋದ್ರಿಂದ snow ಆಗ್ತಿದೆ, ಅದಕ್ಕೋಸ್ಕರ ಕ್ಯಾಮಲ್ಸ್ ಆಚೆ ಕಡೆ ಇಲ್ಲ. ಇಲ್ಲೂ ನಮ್ಮ ಸ್ಟ್ಯಾಂಪ್ನ ನಾವು ಕಲೆಕ್ಟ್ ಮಾಡ್ಕೊಳ್ತಿದ್ದೀವಿ.
Full Hampi natural. Good, well done. ಮುಚ್ಚಬೇಡಿ, don't close. ಚೆನ್ನಾಗಿದೆ. Don't close, don't close.
Yeah.
ತೋರಿಸಿ. ಓ, nice.
So this is a proud moment ನನಗೆ, ಎಸ್ಪೆಷಲಿ because japan ಗೆ ಬಂದು ಚಾಪ್ಸ್ಟಿಕ್ಕಲ್ಲಿ ಎಲ್ಲನೂ ತಿನ್ನೋದು it's not easy, but I kind of mastering it.
ಅದಂತೀನಿ piece ಎಡಮ ಎಡಮಾಮೆ. Nice.
So ಇಲ್ಲಿಗೆ ನಮ್ಮ ಡೇ ಎಂಡ್ ಆಗುತ್ತೆ. So see you soon in my next video of Tottori part two. So ತುಂಬ ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ. So will see you soon and please do subscribe ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಶೇರ್ ಮಾಡಿ. Take care.